ನಮಸ್ಕಾರ, Coffee Aytaa ಸ್ನೇಹಿತರೆ? ಕರ್ನಾಟಕದ ರಾಜಕೀಯ ಗಂಟೆಗೊಂದು ರೀತಿಯ ತಿರುವನ್ನು ಪಡ್ಕೊಳ್ತಾ ಇದೆ. ಅರ್ಧ ಗಂಟೆಗೊಬ್ಬ ಹೊಸ ಸಿ ಎಂ ಹುಡ್ಕೊಟ್ ಹುಟ್ಕೊಳ್ತಾ ಇದೆ, ಅಂದ್ರೆ ಸಿ ಎಂ ಆಕಾಂಕ್ಷಿ ಹುಟ್ಕೊಳ್ತಾ ಇದ್ದಾನೆ. ನಾನೇ ಮುಂದಿನ ಸಿ ಎಂ ಅಂತಕೊಂಡು ಹೇಳ್ಕೊಳ್ಳಿ ಶುರು ಮಾಡಿದ್ದಾರೆ. ಎಲ್ಲಿವರೆಗಂದ್ರೆ ಈಗ ಪ್ರಥಮ ಬಾರಿಗೆ ಎಮ್ ಎಲ್ ಎ ಆದವರಿಂದ ಹಿಡಿದು ತೊಂಬತ್ತ ಮೂರು ತೊಂಬತ್ನಾಲ್ಕು ವರ್ಷದ ಶಾಮನೂರು ಶಿವಶಂಕರಪ್ಪನವರವರೆಗೆ ನಾನು ಸಿ ಎಂ ರೇಸ್ನಲ್ಲಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಅನಿಸ್ತು ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆಯನ್ನು ನೋಡಿ. ನಾನು ಕೂಡ ಈ ರೇಸ್ನಲ್ಲಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಬಹುಶಃ ವೀಲ್ ಚೇರಲ್ಲಿ ಓಡಾಡ್ತಾ ಇದ್ದಾರೆ ಅನಿಸ್ತದೆ ಅವರು, ನನಗೆ ಗೊತ್ತಿಲ್ಲ. ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ ಹಾರೈಸ್ತೇನೆ. ಇದೆಲ್ಲದರ ಮಧ್ಯೆ DK Shivakumar ಅವರು ಅಂದ್ರೆ ಮೊದಲಿಂದ ಕೂಡ ಅವ್ರ ಹೆಸರು ಸಿ ಎಂ ರೇಸ್ನಲ್ಲಿತ್ತು. ಈ ಕಾಂಟ್ರಾಕ್ಟ್ ಇದೆಲ್ಲ ಗೊತ್ತಿದೆಯಲ್ಲ ನಿಮ್ಗೆ, ಅದ್ರ ಬಗ್ಗೆ ಪುನಃ ನಾನು ಹೇಳಲಿಕ್ಕೆ ಹೋಗಲ್ಲ. ಅವ್ರು ಮಾತ್ರ ಯಾವುದು ಯಾವುದೇ ರೀತಿಯ ತಲೆಬಿಸಿ ಮಾಡಿಕೊಳ್ಳದೆ ಆರಾಮದಲ್ಲಿ ತನ್ನ ಸಂಸಾರದೊಂದಿಗೆ ಅಮೇರಿಕ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ನಿನ್ನೆ Rahul Gandhi ಅವರನ್ನು ಕೂಡ ಅವ್ರು ಭೇಟಿಯಾಗಿದ್ದಾರೆ. ಅದರಲ್ಲಿ ಏನು ಮಾತುಕತೆ ನಡೆದಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಅವರ ಮೌನ ಇದೆಯಲ್ಲ, ಇದು ಬಹಳಷ್ಟು ನಿಗೂಢತೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಕುತೂಹಲ ಕೂಡ ಎಲ್ರಿಗೂ ಮೂಡುವ ರೀತಿಯಲ್ಲಿ ಮಾಡ್ತಾ ಇದೆ. ಅಂದರೆ DK Shivakumar ಅವರಿಗೆ ಹೈಕಮಾಂಡಿಂದ ಏನಾದರೂ ಆರ್ಡರ್ಸ್ ಇದೆಯಾ, ಅಥವಾ ನೀವೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿಬಿಟ್ಟಿದ್ದಾರೆ ಅವರಿಗೆ, ಹಾಗಾಗಿ ನೀವು ಸುಮ್ಮನೆ ಇದ್ಬಿಡಿ, ಮಾತಾಡೋರೆಲ್ಲ ಮಾತಾಡ್ತಾ ಇರಲಿ, ನೋಡೋಣ, ಮತ್ತೆ ಮತ್ತೆ ಲೇಟರ್ ನಾವು ಡ್ಯಾಮೇಜ್ ಕಂಟ್ರೋಲ್ ಮಾಡೋಣ ಅಂತಕೊಂಡು ಹೇಳಿದ್ದಾರೆ, ಏನೋ ಗೊತ್ತಿಲ್ಲ. ಯಾವುದಕ್ಕೂ ಅವರು DK Shivakumar ಅವರು ಬಾಯಿ ಬಿಟ್ಟು ಮಾತಾಡ್ಬೇಕು, ಬಟ್ ಅವ್ರು ಏನು ಹೇಳ್ತಾ ಇಲ್ಲ, ಸುಮ್ಮನೆ ಇದ್ದಾರೆ. ಇದ್ರ ಮಧ್ಯದಲ್ಲಿ ಅವರು Modi ಯನ್ನ ಭೇಟಿ ಮಾಡಿ ಬಂದಿದ್ರು. ಆವಾಗ ಅವ್ರಿಗೇನಾದ್ರು ಆಶ್ವಾಸನೆ ಸಿಕ್ಕಿದ್ಯಾ, ಅಂದ್ರೆ ಈ ಸರ್ಕಾರವನ್ನ ಬೀಳಿಸಿ ನೀವು ಆಚೆ ಬನ್ನಿ ಅಂತೇಳಿ ಹೇಳುವಂಥ ಆಶ್ವಾಸನೆ ಸಿಕ್ಕಿದ್ಯಾ, ಏನೂ ಗೊತ್ತಾಗ್ತಾ ಇಲ್ಲ. ಎಲ್ಲದಕ್ಕಿಲ್ಲೂ ಆಶ್ಚರ್ಯ ಅನ್ಸೋದು, ನಿನ್ನೆಯಿಂದ B J P B J ಪಿಯ ಕಾರ್ಯಕರ್ತರು ಅಥವಾ ಸಾರಿ ಬಿ ಜೆ ಪಿಯ ಎಮ್ ಎಲ್ ಎಗಳು ಅಥವಾ ಎಮ್ ಎಲ್ ಸಿಗಳು, ಇವರ ಬಿಹೇವಿಯರ್ ಇದೆಯಲ್ಲ, ಅವರ ಬಾಡಿ ಲ್ಯಾಂಗ್ವೇಜ್, ಅವ್ರು ಮಾತಾಡುವ ರೀತಿ, ಇದೆಲ್ಲವೂ ತುಂಬ ಬದಲಾವಣೆ ಆಗಿದೆ. ತುಂಬ ಉತ್ಸಾಹದಲ್ಲಿದ್ದಾರೆ. ಅದರಲ್ಲೂ ಸಿ ಟಿ ರವಿ ಹೇಳಿಬಿಟ್ಟಿದ್ರು, ಸಿ ಟಿ ರವಿ ಮತ್ತು ಜಗದೀಶ್ ಶೆಟ್ಟರ್ ಅವರು ಹೇಳಿದರು, ಈ ಬಾರಿ ಅಂದರೆ ಮುಂದಿನ ದೀಪಾವಳಿ ಒಳಗಡೆ, ಅಂದರೆ ಬರೋ ತಿಂಗಳ ಕೊನೆ ಒಳಗಡೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗ್ತದೆ ಅಂತ ಹೇಳ್ಕೊಂಡು ತುಂಬ ಆತ್ಮವಿಶ್ವಾಸದಿಂದ ಹೇಳ್ಕೊತಾ ಇದ್ದಾರೆ. ಇದು ಯಾಕೆ ಹೇಳ್ಕೊತಾ ಇದ್ದಾರೋ ಗೊತ್ತಿಲ್ಲ. ಸಿ ಟಿ ರವಿ ಅವರಂತೂ ಹೇಳಿದರೆ ಈಗಾಗಲೇ ಇದು ಟೈಮ್ ಬಾಂಬ್ ಫಿಕ್ಸ್ ಆಗಿದೆ, ಅದು ಟಿಕ್ ಟಿಕ್ ಅಂತ ತಗೊಂಡು ಸೆಕೆಂಡನ್ನು ಕೌಂಟ್ ಮಾಡ್ಕೊಂಡು ಹೋಗ್ತಾ ಇದೆ, ಸದ್ಯದಲ್ಲೇ ಅದು ಸ್ಫೋಟಗೊಳ್ತದೆ ಅಂತೇಳಿ ಹೇಳಿದರು. ಅಂದರೆ ಈ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಏನಿದೆ ಇದು ಛಿದ್ರವಾಗುವ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇರುವಂತಹ ತುಂಬ ಅವರ ಆತ್ಮವಿಶ್ವಾಸ ನೋಡಿದರೆ ಏನೋ ನಡೀತಾ ಇದೆ, ಸಮಥಿಂಗ್ is cooking ಅಂತ ಹೇಳ್ತಾರಲ್ಲ, ಆ ಥರ ನಡೀತಾ ಇದೆ ಅನ್ಸ್ತದೆ. ಯಾಕಂತ ಹೇಳಿದ್ರೆ ತುಂಬ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಾವು ಥಿಂಕ್ ಮಾಡೋದಾದ್ರೆ, ಅಂದ್ರೆ ಇನ್ನೊಂದು ಸುದ್ದಿ ಹರಡ್ತಾ ಇದೆ, ಅದೇನು ಅಂತ ಹೇಳಿದ್ರೆ DK Shivakumar ಅವರು ಒಂದಿಷ್ಟು ಎಮ್ ಎಲ್ ಎಗಳನ್ನ ಕರ್ಕೊಂಡು ಬಿಜೆಪಿ ಕಡೆ ಹೋಗುವ ಸಾಧ್ಯತೆಗಳಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವರು ಅದನ್ನ ಅಲ್ಲಗೆಳೀತಾ ಇದ್ದಾರೆ. ಯಾಕಂದ್ರೆ ಕಟ್ಟ ಕಾಂಗ್ರೆಸ್ಸಿಗೆ ಅವರು, ಹಾಗಾಗಿ ಅವರು ಹೋಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಖಂಡಿತವಾಗಿ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ನೀವು ಯಾರನ್ನ ಯಾವ ಸಂದರ್ಭದಲ್ಲಿ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ತಮ್ಗೆ ಅಧಿಕಾರ ಸಿಗ್ತದೆ ಅಥವಾ ತಮ್ಗೇನೋ ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ರೆ ಯಾವ ಕಡೆ ಬೇಕಾದ್ರೂ ಅವ್ರು ಹೋಗ್ತಾರೆ. ಈ ಪಾಲಿಸಿ, ನಾನು ಹೀಗೆ, ನಾನು ಬಿ ಜೆ ಪಿಯ ಒಂದು ಪಾಲಿಸಿನ ಪಾಲಿಸ್ತಾ ಇದ್ದೇನೆ, ಹಾಗಾಗಿ ನಾನು ಆ ಕಡೆ ಹೋಗಲ್ಲ, ಈ ಸಿದ್ಧಾಂತವನ್ನು ಪಾಲಿಸ್ತಾ ಇದ್ದೇನೆ, ಜಾತ್ಯತೀತ ಸಿದ್ಧಾಂತವನ್ನು ಪಾಲಿಸ್ತಾ ಇದ್ದೇನೆ, ಹಾಗೆ ನಾನು ಕಾಂಗ್ರೆಸ್ನಲ್ಲೇ ಕೊನೆಯವರೆಗೂ ಇರ್ತೇನೆ. ಇದೆಲ್ಲ ಅಲ್ಲಿ ಆ ಪಾರ್ಟಿಯಲ್ಲಿ ಇರುವವರೆಗೆ ಮಾತ್ರ. ಆ ಪಾರ್ಟಿ ಬಿಟ್ಟು ಆಚೆ ಹೋದಾಗ ಅವರ ಪಾಲಿಸಿ ಸಿದ್ಧಾಂತಗಳು ಎಲ್ಲದೂ ಬದಲಾಗಿ ಹೋಗ್ತದೆ. ಅವರ ಮಾ ಎಲ್ಲ ಅವ್ರು ಮಾತಾಡೋ ಸ್ಟೈಲ್ ಕೂಡ ಚೇಂಜ್ ಆಗಿ ಹೋಗ್ತದೆ. ಇದನ್ನ ನೀವು ಬಹಳಷ್ಟು ಜನರು ನೋಡಿದ್ದೀರಾ, ಮುಂದೆ ಕೂಡ ನೋಡ್ತಾನೆ ಇರ್ತೀರ. ಯಾಕಂದ್ರೆ DK Shivakumar ಅವರಿಗಂತೂ ಬಹಳಷ್ಟು ಆಸೆ ಇದೆ, ಮುಂದೆ ನಾನು ಚೀಫ್ ಮಿನಿಸ್ಟರ್ ಆಗಲೇಬೇಕು ಅಂತೇಳಿ. ಆದ್ರೆ ಇಲ್ಲಿರುವಂಥ ಸಮಸ್ಯೆ ಏನು ಅಂತ ಹೇಳಿದ್ರೆ, ಒಂದು ವೇಳೆ Siddaramaiah ನವರು ಕುರ್ಚಿಯಿಂದ ಇಳಿದ್ರೆ DK Shivakumar ಅವ್ರನ್ನ ಹೆಸರನ್ನ ಖಂಡಿತವಾಗಿ ಅವರು ಪ್ರಸ್ತಾಪ ಮಾಡಲ್ಲ ಅನ್ನೋದು ಡಿ ಕೆ ಅವರಿಗೂ ಗೊತ್ತಿದೆ. ಹಾಗಾಗಿ ಇದೊಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಅವರು ಬೇರೆ ಕಡೆ ಹೋದರೂ ಹೋಗ್ಬೋದು. ಯಾಕಂದ್ರೆ ಅವ್ರ ಮೇಲಿರುವಂತಹ ಕೇಸು ಇದ್ರ ಬಗ್ಗೆ ಮೊನ್ನಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಇದೆಲ್ಲ ಕೇಸ್ಗಳಿಂದ ಅವ್ರಿಗೆ ಹೈರಾಣ ಆಗಿ ಹೋಗಿದ್ದಾರೆ. ಇದರಿಂದ ಬಚಾವಾಗಬೇಕಾ? ಸೊ ಎಲ್ಲ ಒಂದ್ ಕಡೆ ಸೇಫ್ ಜಾಗವನ್ನ ಹುಡ್ಕೊಂಡು ಹೋಗ್ಬೇಕಾಗ್ತದೆ. ಕೆಲವುದೆಲ್ಲ ಮುಖ್ಯವಾಗಿ ಎಸ್ ಎಂ ಕೃಷ್ಣ ಅವರು ಕೂಡ ಇವರ ಬೀಗರು, ಅವ್ರ ಕಡೆಯಿಂದನೂ ಏನಾದರೂ ಸಲಹೆ ಸೂಚನೆಗಳು ಬಂದಿರುವ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಏನ್ ಬೇಕಾದ್ರೂ ಘಟಿಸ್ಬೋದು. ಇನ್ನೊಂದು ಆಶ್ಚರ್ಯ ಆಗೋದು ಅಂತ ಹೇಳಿದ್ರೆ, ಇಷ್ಟೆಲ್ಲ ಇಲ್ಲಿ ಪೈಪೋಟಿ ನಡೀತಾ ಇದೆ, ಎಲ್ಲರೂ ಕೂಡ ನಾನು ಸಿ ಎಂ ನಾನು ಸಿ ಎಂ ಅಂತೇಳಿ ಹೇಳ್ತಾ ಇದ್ದಾರೆ. ಅರ್ಧ ಗಂಟೆ ಒಂದು ಗಂಟೆ ಒಬ್ಬ ಹೊಸ C M C M candidate ಹುಟ್ಕೋತಾ ಇದ್ದಾನೆ ಕರ್ನಾಟಕದಲ್ಲಿ. ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದ್ರೆ ಮೊದಲಾದ್ರೆ ಓಕೆ ಒಬ್ಬರೋ ಇಬ್ಬರೋ ಸಿ ಎಂ ಕ್ಯಾಂಡಿಡೇಟ್ಗಳಂದ್ರೆ ಅವರಿಗೆ ಯೋಗ್ಯತೆ ಇದೆ ಅಂತೇಳಿ ನಾವು ತಿಳ್ಕೊಂಡು ತಿಳ್ಕೊಂಡಿದ್ವಿ. ಆದ್ರೆ ಈಗ ಹಾಗಲ್ಲ, ಬಹಳಷ್ಟು ಅವಕಾಶಗಳು ಕಾಂಗ್ರೆಸ್ನ ಹೈಕಮಾಂಡಿಗೆ ಸಿಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ನಾನು ಸಿ ಎಂ ಆಗ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಸಿ ಕಾಂಗ್ರೆಸ್ ಹೈಕಮಾಂಡಿಗೆ ಅಷ್ಟೊಂದು ತಲೆ ಬಿಸಿ ಇಲ್ಲ. ಅಂದ್ರೆ ಎಲ್ಲರೂ ಏಬಲ್ ಅಂತ ತಿಳ್ಕೊಂಡು ಅವರವರೇ ಅನೌನ್ಸ್ ಮಾಡ್ಕೊತಾ ಇದ್ದಾರೆ. ಹೀಗೆ ನಡೀತಾ ಇರುವಾಗ ಈ DK Shivakumar ಅವರು ಯಾವುದ್ರ ಬಗ್ಗೆನೂ ತುಟಿ ಪಿಟಕ್ ಅಂತ ಹೇಳದೆ ಆರಾಮದಲ್ಲಿ ಅಮೆರಿಕದಲ್ಲಿದ್ದಾರೆ. ಈ ಅವರ ಮೌನ ಎಲ್ಲೋ ಏನೋ ಒಂದು ಘಟಿಸ್ತದೆ ಅಂತೇಳಿ ಎಲ್ರಿಗೂ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಯಾಕಂದ್ರೆ ಹೇಳ್ತಾರಲ್ಲ, ದೊಡ್ಡ ಬಿರುಗಾಳಿ ಅಥವಾ ದೊಡ್ಡದೊಂದು ಏನೋ ವಿಸ್ಫೋಟ ಆಗೋಕ್ಕಿಂತ ಮೊದಲು ನೀರವ ಮೌನ ಇರ್ತದೆ ಅಂತೇಳಿ ಹೇಳ್ತಾರಲ್ಲ, ಹಾಗೆ ಇವರ ಈ ನೀರವ ಮೌನ ಮುಂದೆ ಏನಾದರೂ ಒಂದು ಹೊಸ ರೀತಿಯ ರಾಜಕೀಯ ಬೆಳವಣಿಗೆ ಕರ್ನಾಟಕದಲ್ಲಿ ಆಗುವ ಸಾಧ್ಯತೆ ಇದೆಯಾ ಅಂತೇಳಿ ಎಲ್ರಿಗೂ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ನೋಡೋಣ, ಯಾವುದಕ್ಕೂ ನಾವು ಅವರು ಅಮೆರಿಕದಿಂದ ಬರುವವರೆಗೆ ವೇಟ್ ಮಾಡ್ಬೇಕು ಅಥವಾ ಈ ವಾರದಲ್ಲಿ Siddaramaiah ನವರ ಕೇಸ್ನ ಮುಂದಿನ ಹಂತ ಏನಾಗುತ್ತೆ ಅಂತೇಳಿ ಅಂತೇಳಿ ಕೂಡ ನಾವು ನೋಡ್ಬೇಕಾಗಿ ಬರ್ತದೆ. ಹಾಗಾಗಿ ಒಂದೆರಡು ದಿನದವರೆಗೆ ವೆಯ್ಟ್ ಮಾಡಿದ್ರೆ ನಮ್ಗೆ ಕೆಲವೊಂದು ವಿಷಯಗಳು ನಿಚ್ಚಳವಾಗುವ ಸಾಧ್ಯತೆಗಳಿದೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಶ್ಲೇಷಣೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.